ನೀವೇನಾರು ಇನ್ ಕೇಸ್ ಏನಾರು Hampi ಬಂದ್ರು ಕೂಡ ಆ ಪ್ಲೇಸಿಗೆ ಹೋಗ್ಬೋದು. ಅಲ್ಲಿಂದ ಹಂಪಿಯಿಂದ 40 ಕಿಲೋಮೀಟರ್.
ಮಾನಸ ಸರೋವರ ಯಾವ್ದಂದ್ರೆ ಈ ಪುಟ್ಟಣ್ಣ ಕಣಗಾಲವರು ಮೂವಿ ತೆಗೆದಿದ್ದಾರೆ, ಅದರಲ್ಲಿ ಒಂದು ಸೀನ್ ಇಲ್ಲಿ ಶೂಟ್ ಮಾಡಿದ್ದಾರೆ. ಈ ನಾರಿಹಳ್ಳ ಅಂತಾನೂ ಕರೀತಾರೆ.
ಮುಂದೆ ಹೋಗ್ತಾ ಹೋಗ್ತಾ ಎಕ್ಸ್ಟ್ರೀಮ್ ಇದೆ ಗುರು, ಈ ಥರ ಹತ್ಕೊಂಡು ಈ ಥರ ಹೋಗ್ಬೇಕು ಮೇಲೆ, ಹೆವಿ ಇದೆ, ಸ್ವಲ್ಪ ಕಷ್ಟ ಆಗ್ತಿದೆ. ಹಾಯ್ ಹಲೋ ಗುಡ್ ಮಾರ್ನಿಂಗ್, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ಆಕ್ಚುಲಿ ನಾವು ಇರೋದು ಗಂಗಾವತಿಯಲ್ಲಿ, ನಮ್ಮೂರಲ್ಲಿ ಇರೋದು. ನಮ್ಮೂರಿಂದ ಒಂದು 62 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಂದು sandur ಅಂತ ಒಂದು ಪ್ಲೇಸ್ ಇದೆ. ಬಟ್ ಆ ಪ್ಲೇಸಿಗೆ ಹೋಗ್ತಿದ್ದೀನಿ. ಬಟ್ ಈಗ ಹೋಗೋ ರೈಟ್ ಟೈಮ್ ಅಲ್ಲ, ಬಟ್ ಆದ್ರೂ ಹೋಗ್ತಾ ಇದ್ದೀನಿ. ನೋಡೋಣ ಏನಾದ್ರು ವ್ಯೂ ಏನೋ ಸಿಗ್ಬೋದಾ ಅಂತ. ಬಟ್ ಇನ್ನೊಂದು ಹೇಳೋ ಮಾಡ್ತೆ, ನಮ್ಮೂರಲ್ಲಿ ಇದು ನಂದು ಮೊದಲನೇ ಬ್ಲಾಗ್ ಇದು. ನಾನು ಹಿಂದೆ ನಮ್ಮ ಬ್ರದರ್ ಬಂದಿದ್ದ, ನನ್ನ ತಮ್ಮ ಒಬ್ಬನು, ಅವ್ನು ಯಾರಂತ ಮುಂದೆ ಹೋದ್ಮೇಲೆ ತೋರಿಸ್ತೀನಿ ಅಂತ. ನೀವೇನಾದ್ರು ಇನ್ ಕೇಸ್ ಏನಾದ್ರು Hampi ಬಂದ್ರು ಕೂಡ ಆ ಪ್ಲೇಸಿಗೆ ಹೋಗ್ಬೋದು. ಅಲ್ಲಿಂದ ಹಂಪಿಯಿಂದ 40 ಕಿಲೋಮೀಟರ್. ಆದ್ರೆ ಸೆಪ್ಟೆಂಬರ್ ಅಲ್ಲಿ ಮಾತ್ರ ಹೋಗ್ರಿ, ಯಾಕಂದ್ರೆ ಉಳ್ಕಿ ಟೈಮಲ್ಲೆಲ್ಲ ಹೋದ್ರೆ, ನೀವು ನಾರ್ಮಲ್ ಡೇಸ್ ಅಲ್ಲಿ ಹೋದ್ರೆ ಹೆವಿ ಬಿಸಿಲು ಇರುತ್ತೆ. ನಿಮಗೆ ಗೊತ್ತಲ್ಲ, ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಬರೋದು sandur ಅನ್ನೋದು. ಜಾಸ್ತಿ ವಿಡಿಯೋ ಲ್ಯಾಗ್ ಮಾಡೋದು ಬೇಡ, ಆದಷ್ಟು ಹೋಗಿ ಅಲ್ಲಿ ಮುಂದೆ ಹೋಗ್ಬಿಟ್ಟು ಸಿಗೋಣ. ಈಗ ಬೆಳಕು ಬಂದ್ಮೇಲೆ ಸಿಗೋಣ. ಈ ಸದ್ಯಕ್ಕೆ ಫುಲ್ಲು ಡಾರ್ಕ್ ಇದೆ ನೋಡಪ್ಪ. ಇವಾಗ ಹೊಸಪೇಟೆ ದಾಟ್ಬಿಟ್ಟು ಹೊರಗಡೆ ಬಂದಿದ್ದೀವಿ. ಹೊಸಪೇಟೆ ಸಿಟಿಯಿಂದ ಹೊರಗಡೆ ಬಂದೆ. ಇನ್ನು 26 ಕಿಲೋಮೀಟರ್ ಇದೆ sandur. ಈ ಕಡೆ ಎಲ್ಲ ನೋಡಿ ಈ ಥರನೇ ಕೆಂಪು ಸ್ಯಾಂಡ್, ಮಣ್ಣೆಲ್ಲ ಈ ಥರ ಕೆಂಪು ಇರುತ್ತೆ ಈ ಥರ ಎಲ್ಲ. ಯಾಕಂದ್ರೆ ಇಲ್ಲೆಲ್ಲ ಮೈನಿಂಗ್ ಮಾಡ್ತಾರಲ್ಲ, ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಕಡೆನೇ ಕೆಂಪು ಮಣ್ಣು. ಬಳ್ಳಾರಿ ದಾಟ ಮಟನು ಇದೇ ಥರನೇ ಮಣ್ಣು ಸಿಗುತ್ತೆ ನಿಮಗೆ. ಮಾನ್ಸೂನಲ್ಲಿ ಮಾತ್ರ ಸಖತ್ತಾಗಿರುತ್ತೆ ಗುರು. ಇಲ್ಲೆಲ್ಲ ಎಲ್ಲ ಗಾಡಿಗಳೆಲ್ಲ ಕೆಂಪು ಆಗ್ಬಿಡ್ತದೆ. ನನ್ನ ಗಾಡಿ ತೋರಿಸ್ತೀನಿ ನೋಡಿ, ಈ ಮನೆಗೆ ಹೋಗೋದ್ರಾಗ ಎಷ್ಟು ಕೆಂಪಾಗಿರುತ್ತೆ ಗಾಡಿ. ಇದೇ ಸಿಟಿನ ನೀವೇನಾದ್ರು ಮಾನ್ಸೂನಲ್ಲಿ ನೋಡ್ಬೋದು, ಬಟ್ ಸಮ್ಮರಲ್ಲಿ ಮಾತ್ರ ಬರೋಕೆ ಹೋಗ್ಬೇಡಿ ಈ ಕಡೆ ಸೈಡು. ಹಂಪಿಗೆ ಆಯಿತು, ನಮ್ಮ ಉತ್ತರ ಕರ್ನಾಟಕ ಸೈಡು ಸಮ್ಮರಲ್ಲಿ ಯಾವುದೇ ಥರ ಪ್ಲೇಸಿಗೆ ವಿಸಿಟ್ ಮಾಡೋಕೆ ಹೋಗೋಕೆ ಹೋಗ್ಬೇಡಿ. ಯಾಕಂದರೆ ಸಮ್ಮರಲ್ಲಿ ಹೆವಿ ಬಿಸಿಲು ಗುರು. ಅದರಲ್ಲಿ ಅಪ್ಪಿ ತಪ್ಪಿ ಏನಾದ್ರು ನೀವು ಏನೋ, ನಾನು ಈಗ ಹೋಗ್ತಿದ್ದೀನಿ sandur ಪ್ಲೇಸಿಗೆ, ಸಂಡೂರಿಗೆ ಏನಾರು ಹೋದರೆ ಅಲ್ಲಿ ಏನಿಲ್ಲ ಅಂದ್ರೆ 40 ಡಿಗ್ರಿ ಅಬೋವ್ ಇರುತ್ತೆ ಟೆಂಪ್ರೇಚರ್ ಸಮ್ಮರಲ್ಲಿ. ಮತ್ತು ಬಳ್ಳಾರಿ ಡಿಸ್ಟಿಕ್ಕು, ರಾಯಚೂರು ಡಿಸ್ಟಿಕ್ ಎಲ್ಲ ಹೆವಿ ಬಿಸಿಲು ಇರುತ್ತೆ ಇಲ್ಲೆಲ್ಲ. ಇಲ್ಲೆಲ್ಲ ಮೈನಿಂಗ್ ಗಾಡಿಗಳು ಜಾಸ್ತಿ ಅಡ್ಡಾಡ್ತಾ ನೋಡಿ ಈ ಥರ. ಕಡೆಲ್ಲ ಬಣ್ಣಗಳೆಲ್ಲ ಇದೇ ಥರ ನೋಡಿರ್ತಾರೆ, ಕೆಂಪು ಕಲರ್. ಯಾಕಂದರೆ ನೀವು ಯಾವ ಕಲರ್ ಹೊಡೆದ್ರೆ ಇದೇ ಕಲರ್ ಟರ್ನ್ ಆಗುತ್ತೆ. ಅದಕ್ಕೆ ಅವ್ರು ಏನು ಮಾಡಿದ್ರೆ ಅದೇ ಕಲರ್ ಹೊಡ್ಬಿಡ್ತಾರೆ, ಕೆಂಪು ಕಲರ್. ನೋಡಪ್ಪ ಯಾವ ಥರ ಇದೆ ಇಲ್ಲಿ, ಎಲ್ಲ ರೆಡ್ ರೆಡ್. ಒಳ್ಳೆ ಕಾಂಕ್ರೀಟ್ ರೋಡ್ ಹಾಕ್ಬಿಟ್ಟಾರೆ ಗುರು, ಆರಾಮಾಗಿದೆ ರೋಡು. ನಾನೇನು ರೋಡ್ ಸರಿ ಇಲ್ಲ ಅಂದ್ಕೊಂಡೆ, ಚೆನ್ನಾಗಿದೆ ರೋಡು. ಆ್ಯಕ್ಚುಲಿ ರೋಡಲ್ಲೆಲ್ಲ ನಾರ್ಮಲ್ ಡೇಸಲ್ಲೆಲ್ಲ ಜಾಸ್ತಿ ಲಾರಿಗಳು ಅಡ್ಡಾಡ್ತಾವೆ, ಮೈನಿಂಗ್ ಲಾರಿಗಳು ಅಡ್ಡಾಡ್ತಾವೆ. ಇವತ್ತು ಹಬ್ಬ ಇರೋದ್ರಿಂದ ಎಲ್ಲ ಲಾರಿಗಳು ಅಡ್ಡಾಡ್ತಿಲ್ಲ. ಇನ್ನೊಂದು ಹೇಳೋದು ಮರ್ತೆ, ದೀಪಾವಳಿ ಹಬ್ಬದ ಶುಭಾಶಯಗಳು ಬ್ರೋ. ಮರ್ತ್ಬಿಟ್ಟೆ ಹೇಳೋದು ನಾನು ಸ್ಟಾರ್ಟಿಂಗಲ್ಲೇ. ಈ ಹಬ್ಬದ ಟೈಮಲ್ಲಿ ರಜೆ ಸಿಗುತ್ತಲ್ಲ, ಹಬ್ಬ ಮಾಡೋಕ್ಕಿಂತ ನನಗೆ ಈ ಥರ ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಅದು ಹಳ್ಳಿ ಸಿಕ್ತು ಬ್ರೋ, ಹಳ್ಳಿಯಲ್ಲಿ ಒಂದು ಟಿಫನ್ ಮಾಡ್ಕೊಂಡ್ವಿ. ಯಾಕಂದರೆ ಈಗ ಸ್ವಲ್ಪ ಟ್ರೆಕ್ ಮಾಡ್ಬೇಕಲ್ಲಿ. ಇಲ್ಲೇನು ರೋಡ್ ನೋಡ್ತಿದ್ರಲ್ಲ, ಇದು sandur ರೋಡ್. ಸಂಡೂರಿಂದ ಬಂದರೆ ಇಲ್ಲೇ ಮುಂದೆ ಹೋಗ್ಬಿಟ್ಟು ಯೂ ಟರ್ನ್ ತಗೊಬೇಕು. ಮ್ಯಾಪ್ ನೋಡ್ಕೊಂಡು ಬಂದರೆ ಮ್ಯಾಪು ಮುಂದೆ ತೋರಿಸುತ್ತೆ, ಮುಂದೆ ಹೋಗೋಕೆ ಹೋಗ್ಬಿಡಿ. ಮುಂದೆ ಒಂದು ಯೂ ಟರ್ನ್ ಇದೆ, ಆ ಯೂ ಟರ್ನ್ ತಗೊಂಡು ಚೆಕ್ ಪೋಸ್ಟ್ ಸಿಗುತ್ತೆ. ಆ ಚೆಕ್ ಪೋಸ್ಟಿಂದ ಮುಂದೆ ಹೋಗ್ಬೇಕು. ಚೆಕ್ ಪೋಸ್ಟ್ ಅಲ್ಲದು, ಟೋಲ್ ಅದು. ಇಲ್ಲೇ ಇದಲ್ಲಪ್ಪ, ಇಲ್ಲಿಂದ ಯೂ ಟರ್ನ್ ಮ್ಯಾಪಲ್ಲಿ ಮುಂದೆ ತೋರಿಸ್ತಿದೆ, ಮುಂದೆ ಹೋಗೋಕೆ ಹೋಗ್ಬೇಡಿ. ಇಲ್ಲಿಂದ ಯೂ ಟರ್ನ್ ತಗೊಂಡು ಮುಂದೆ ಹೋಗ್ಬೇಕು.
ಸ್ವಲ್ಪ ಕೇರ್ಫುಲ್ಲಾಗಿ ಅಡ್ಡಾಡಿ, ಯಾಕಂದರೆ ಈ ರೋಡಲ್ಲಿ ಈ ಥರ ಲಾರಿಗಳು ಅಡ್ಡಾಡ್ತಾವೆ. ಇವತ್ತು ಹಬ್ಬ ಇರೋದ್ರಿಂದ ಯಾವ ಲಾರಿಗಳು ಅಡ್ಡಾಡ್ತಿಲ್ಲ. ಇಲ್ಲಿರೋಣ ಟೋಲು, ಈ ಟೋಲಿಂದ ರೈಟ್ ಸೈಡ್ sandur ಬಂದು ರೈಟ್ ಸೈಡ್ ಇಲ್ಲೇ ಗಾಡಿ ಪಾರ್ಕ್ ಮಾಡಬೇಕು. ಜನ ಹೋಗಿದ್ರೆ ಆಲ್ರೆಡಿ, ಮುಂದೆ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ. ಒಬ್ಬರು ತಳಗಡೆ ಸಿಕ್ಕಿದ್ರು, ಹೇಳಿದ್ರು ಅವಾಗೆ ಜನ ತುಂಬ ಜನ ಹೋಗಿದ್ರು ಮೇಲೆ ಆಲ್ರೆಡಿ ಅಂತ ಹೇಳಿದ್ರು. ನೋಡಪ್ಪ, ಅವಾಗ ನನ್ನ ಜೊತೆ ಬಂದ ಅಂತ ಹೇಳ್ದಲ್ಲ, ಇವನೇ ನೋಡಿ. ನಂದು ಯೂಟ್ಯೂಬ್ದು ಯಾವುದೇ ತಮ್ಲೈನ್ ಫೋಟೋಸ್ಗಳೆಲ್ಲ ಇವನೇ ಎಡಿಟ್ ಮಾಡ್ತಿರೋದು. ಆ್ಯಕ್ಚುಲಿ ನನ್ನ ತಮ್ಮನೇ. ನಾನು ವೀಡಿಯೋ ಎಡಿಟ್ ಮಾಡಿದ್ರೆ ಅವ್ನು ತಮ್ಲೈನ್ ಎಲ್ಲ ಎಡಿಟ್ ಮಾಡ್ತಿರೋದು ಅವನೇ.
ಗಾಡಿನ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ನೋಡಪ್ಪ. ಭೀಮಾ ತೀರ್ಥ ಟ್ರೆಕ್ಕಿಂಗ್ಗೆ 6 ಕಿಲೋಮೀಟ್ರ್ ಇಲ್ಲಿಂದ ಇದೆ. ಇಲ್ಲಿ ನೋಡು, 6 ಕಿಲೋಮೀಟರ್. ಹೋಗೋಣ, ಸ್ಟಾರ್ಟ್ ಮಾಡೋಣ ಬನ್ನಿ ಇಲ್ಲಿಂದ. ಬೆಳಗ್ಗೆ ಜಲ್ದಿ ಹೋದ್ರೆ ಫಾಗ್ ಇರುತ್ತೆ, ಫಾಗ್ ಇದ್ದಾಗ ಏನು ನೋಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಹೋಗ್ತೈತೆ. ನೋಡಪ್ಪ ಯಾವ ಥರ ಇದೆ ಟ್ರೆಕ್ಕಿಂಗ್, ಈ ಥರ ಇದೆ. ಟ್ರೆಕ್ಕಿಂಗ್ ಶೂ ಹಾಕೊಂಬನ್ನಿ, ಚಪ್ಪಲ್ ಹಾಕೊಂಬಂದ್ರೆ ಕಷ್ಟ ಸ್ವಲ್ಪ ನಡೆಯೋದು. ಥರ ಕಲ್ಲುಗಳು ತಳಗಡೆ ಸ್ಲಿಪ್ಪಾಗಿ ಬಿದ್ದುಬಿಡ್ತೀವಿ. ಇಲ್ಲಾಂದ್ರೆ ಟ್ರೆಕ್ಕಿಂಗ್ ಶೂ ಥರ ಇನ್ನೂ ಬೆಸ್ಟ್.
ಒಂದು 25 ಸ್ಟೆಪ್ಸ್ ಹಾಕಿದ್ದೀನಿ, ಅವಾಗ ಈ ಥರ ವ್ಯೂ ಇದೆ ನೋಡಿ ಮೇಲೆ. ನೋಡಿ ಯಾವ ಥರ ಕಾಣ್ತಿದೆ. ಮುಂದೆ ಹೋಗ್ತಾ ಹೋಗ್ತಾ ಎಕ್ಸ್ಟ್ರೀಮ್ ಇದೆ ಗುರು. ಈ ಥರ ಹತ್ಕೊಂಡು ಈ ಥರ ಹೋಗ್ಬೇಕು ಮೇಲೆ. ಹೆವಿ ಇದೆ, ಸ್ವಲ್ಪ ಕಷ್ಟ ಆಗ್ತಿದೆ.
ಇಲ್ಲಿ ವ್ಯೂ ಪಾಯಿಂಟ್ ಬಂದಿವಿ. ಇಲ್ಲಿ 2 ವ್ಯೂ ಪಾಯಿಂಟ್ ಇದೆ, ಒಂದು ನಾರಿಹಳ್ಳ ವ್ಯೂ ಪಾಯಿಂಟ್, ಒಂದು ಭೀಮಾ ತೀರ್ಥ ವ್ಯೂ ಪಾಯಿಂಟ್ ಅಂತ. ಇಲ್ಲಿ ನೋಡ್ರಿ, ಹಿಂಗೆ ಹೋದ್ರೆ ನಾರಿಹಳ್ಳ ವ್ಯೂ ಪಾಯಿಂಟು, ಹಿಂಗೆ ಹೋದ್ರೆ ಭೀಮಾ ತೀರ್ಥ ವ್ಯೂ ಪಾಯಿಂಟ್. ಬಟ್ ತಳಗಡೆಯಿಂದ ನೋಡ್ರೆ ತುಂಬ ಚಿಕ್ಕದಾಗಿ ಅನ್ಸುತ್ತೆ ಟ್ರೆಕ್, ಬಟ್ ಮೇಲೆ ಹತ್ತ ಹತ್ತ ಹೆವಿ ಕಷ್ಟ ಆಯ್ತದ್ರೆ. ಬನ್ನಿ ಮೇಲೆ ಹೋಗ್ಬಿಟ್ಟು ನೋಡೋಣ ವ್ಯೂ
ಯಾವ ಥರ ಇದೆ. Must and should trekking shoe ಹಾಕೊಂಬರ್ಬೇಕು, ಇಲ್ಲಾಂದ್ರೆ ಚಪ್ಪಲ್ ಹಾಕೊಂಬಂದ್ರೆ ಕಷ್ಟನ. ಓಹೋ,
sandur ಅಂತ ಏನಕ್ಕೆ ಕರೀತಾರೆ ಅಂದರೆ, ಈಗ ಅಲ್ಲಿ ನೋಡ್ತಿದ್ರಲ್ಲ ಸಂಧಿ ಸಂಧಿ ಸಂಧಿ, ಆ ಬೆಟ್ಟ ಸಂಧಿನಲ್ಲಿ ಒಂದು ಊರಿದೆ, ಅಲ್ಲೊಂದು ಊರಿದೆ ನೋಡ್ರಿ, ಕಾಣ್ತೀರ ನೋಡಿ. ಆ ಸಂಧಿಯಲ್ಲಿ ಒಂದು ಊರಿದೆ, ಆ ಸಂಧಿಯಲ್ಲಿ ಊರಿದೆ, ಆ ಸಂಧಿಯಲ್ಲಿ ಊರಿದೆ. ಈ ಬೆಟ್ಟ ನಡುವೆ ಒಂದೊಂದು ಸಂಧಿ ಸಂಧಿ ನಡುವೆ ಒಂದೊಂದು ಊರಿದೆಯಲ್ಲ, ಅದಕ್ಕೆ ಇದಕ್ಕೆ ಸಂಧಿ ಊರನ್ನು ಕರೆದ್ರು. ಈ ಬರ್ಬರ್ತಾ ಬರ್ಬರ್ತಾ ಜನಗಳು ಏನು ಮಾಡಿದ್ರು, ಇದಕ್ಕೆ sandur sandur ಅಂತ ಕರೆದ್ರು. 1934ರಲ್ಲಿ ಇಲ್ಲೊಂದು ರಾಯಲ್ ಫ್ಯಾಮಿಲಿ ಇತ್ತು. ಆ ರಾಯಲ್ ಫ್ಯಾಮಿಲಿ ಗಾಂಧೀಜಿಯವರಿಗೆ ಸಂಭಾಷಣೆಗೆ ಇನ್ವೈಟ್ ಮಾಡ್ತಾರೆ. ಯಾವಾಗ? ಸೆಪ್ಟೆಂಬರಲ್ಲಿ. ಗಾಂಧೀಜಿಯವರು ಇಲ್ಲಿ ಬಂದಾಗ ಇಲ್ಲಿರೋ ಪ್ರಕೃತಿ ಸೌಂದರ್ಯ ನೋಡ್ಬಿಟ್ಟು ಸಿ sandur ಇನ್ ಸೆಪ್ಟೆಂಬರ್ ಅಂತ ಹೇಳ್ಬಿಟ್ಟು ಜನರಿಗೆ ಮೆಸೇಜ್ ಕೊಡ್ತಾರೆ. ಸೆಪ್ಟೆಂಬರ್ ಸಿಗುತ್ತಲ್ಲ ಹಿಮ, ಈ ಬೇರೆ ಕಡೆಯಲ್ಲಿ ನೋಡ್ಬೇಕು ನೀವು, ಬೇರೆ ಕಡೆಯಲ್ಲಿ ಒಂದು ಹಿಮ ಸಿಗುತ್ತಲ್ಲ, ಆ ಹಿಮಕ್ಕೂ ಇಲ್ಲಿ ಸಿಗೋ ಹಿಮಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೆಪ್ಟೆಂಬರ್ ಬಂದಾಗ ಆ ಹಿಮ ಸಿಗುತ್ತೆ, ಅಪರೂಪದ ಹಿಮ ಅದು. ಈಗ ಭೀಮಾ ತೀರ್ಥ ವ್ಯೂ ನೋಡ್ಕೊಂಡು ಬಂದ್ವಿ. ಇಲ್ಲಿ ನಾರಿಹಳ್ಳ ವ್ಯೂ ಪಾಯಿಂಟ್ ಅಂತ ಮುಂದೆ ಇದೆ. ಅವಾಗ ನೋಡ್ದಲ್ಲ ಸ್ಟಾರ್ಟಿಂಗ್ ಅಲ್ಲಿ ತೋರಿಸ್ತಾ ಇದೆ ನೋಡಿ. ಇಲ್ಲಿಂದ 200 ಮೀಟರ್ ಮೇಲೆ ಹೋದ ನಾರಿಹಳ್ಳ ವ್ಯೂ ಪಾಯಿಂಟ್ ಇದೆ. ಬಟ್ ಇಲ್ಲಿ ವ್ಯೂ ತೋರಿಸ್ತಿದೆ ದಾರಿ. ಇಲ್ಲಿ ಮಾರ್ಕ್ ಮಾಡ್ತಾ ಈ ಕಡೆ ಹಾಕಿದ್ದಾರೆ, ಈ ಸೈಡ್ ಹೋಗ್ಬೇಡ್ರಿ. ನಾನು ಈ ಕಡೆ ಅನ್ಕೊಂಡು ಈ ಕಡೆ ಹೋದೆ. ನಮ್ಮ ತಮ್ಮ ಹೇಳ್ದ ಅಲ್ಲಿ ಮುಂದೆ ಇದೆ ಅಂತ ಹೇಳ್ದ, ಬಟ್ ಮಾರ್ಕ್ ಮಾತ್ರ ಈ ಕಡೆ ತೋರಿಸಿದಾರೆ. ಮಾರ್ಕ್ ಆ ಕಡೆ ಹಾಕ್ಯಾರ. ಮತ್ತೆ ನಾರಿಹಳ್ಳ ವ್ಯೂ ಪಾಯಿಂಟಾ ನೋಡಪ್ಪ ಹೆಂಗಿದೆ ವ್ಯೂ.
ನೋಡಪ್ಪ ಯಾವ ಥರ ಇದೆ ಇಲ್ಲಿ ಮುಂದೆ. ಓ ಸಕಾಲಾಗಿದೆ ಗುರು ಟ್ರೆಕ್ಕಿಂಗು. ಇದೊಂಥರ ಡಿಫ್ರೆಂಟ್ ಟ್ರೆಕ್ಕಿಂಗ್ ಇದೆ ಗುರು. ಆದರೆ ನೋಡಿ ಯಾವ ಥರ ಇದೆಯಲ್ಲ ಗಿಡಗಳು. ನೋಡಪ್ಪ ಮುಂದೆ ಯಾವ್ದೋ ಒಂಥರ ಗವಿ ಥರ ಇದೆ ಅಂತ, ಅಲ್ಲೇ ಬಿದ್ದರೆ ಮುಗೀತು ಕಲಾಸ್. ಮಂಜುಮಲ ಬಾಯ್ಸ್ ಫಿಲಿಮ್ ನೋಡಿರಲ್ಲ, ಆ ಥರ ಆಗ್ಬಿಡುತ್ತೆ. ಆಮೇಲೆ ನಮ್ಮವನಂತೂ ದಾರ ಹಾಕಿ ಎತ್ತೋವಂಥ ಕೆಪಾಸಿಟಿ ಅದು ನೋಡಿ ಯಾವ ಥರ ಸ್ಟ್ರಾಂಗ್ ಇದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ದಾರ ಬಿಟ್ಟು ಅವೆಲ್ಲ ಬಿಟ್ಟು ಎತ್ತಕ್ಕಾಗಲ್ಲ ಅವ್ನ ಕೈಲೆ. ನೋಡಪ್ಪ ಮುಂದೆ ಫುಲ್ ಸ್ಟೀಪ್ ಇದೆ, ಸ್ವಲ್ಪ ಹುಷಾರಾಗಿಳಿ. ಓ ಹೋ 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 ನೋಡಪ್ಪ ಈ ಥರ ಗ್ಯಾಪ್ ಇದೆ ಇಲ್ಲಿ.
ಇಲ್ಲಿ ಬಿದ್ದೆ ಪೋನ ಅಲ್ಲಿ ಹೋಗ್ತೀಯ.
ಡೈರೆಕ್ಟ್ ಅಲ್ಲಿಗೆ. ನೋಡಪ್ಪ ಅಲ್ಲೊಂದು ಸ್ವಲ್ಪ ಡೇಂಜರಸ್ ಪಾಯಿಂಟ್ ಇದೆ, ಸ್ವಲ್ಪ ಅಲ್ಲಿಗೆ ಸ್ವಲ್ಪ ಸೇಫಾಗಿ ಬರ್ಬೋದು, ಒಂದೇ ಸ್ವಲ್ಪ ಡೇಂಜರಸ್. ಫೈನಲ್ ನಾರಿಯಾಳ್ ವ್ಯೂ ಪಾಯಿಂಟ್ ಬಂದು ನೋಡಪ್ಪ, ಇದೆ Nariyal view point. In case ಏನಾದರೂ ಸನ್ರೈಸ್ ನೋಡೋಕೆ ಇಷ್ಟಪಟ್ಟರೆ ಬೆಳಗ್ಗೆ ಬಂದರೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ ನೋಡಿ, ಅಲ್ಲಿ ಇದೆಯಲ್ಲ, ಅಲ್ಲಿ ಕುಂತ್ಕೊಂಡ್ಬಿಟ್ಟು ವ್ಯೂ ನೋಡ್ಬೋದು ಸನ್ರೈಸ್. ಎಲ್ಲಿ ಅಂದರೆ ಇಲ್ಲಿ ಸನ್ರೈಸ್ ಆಗುತ್ತೆ. ಇಲ್ಲಿ ಬೆಳಗ್ಗೆ ಬರ್ಬೇಕು, ಒಂದು 6 ಗಂಟೆಗೆ ಇಲ್ಲಿ ಇರಬೇಕು. ಆ್ಯಕ್ಚುಲಿ ಫೈನಲ್ ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ಯಪ್ಪ. 6 ಕಿಲೋಮೀಟರ್ ಅಂತ ಹಾಕಿದ್ರೆ, ಬಟ್ ಟ್ರೆಕ್ಕಿಂಗ್ 6 ಕಿಲೋಮೀಟರ್ ಇಲ್ಲ, 3 ಕಿಲೋಮೀಟರ್ ಇದೆ. ಹೋಗ್ತಾ 3 ಬರ್ತಾ 3, 6 ಕಿಲೋಮೀಟರ್ ಆಗುತ್ತೆ ಅರೌಂಡ್. ಆರಾಮ ಮಾಡ್ಬೋದು, ಏನೋ ಅಷ್ಟೊಂದು ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಅಷ್ಟು ಟ್ರಿಪ್ ಜಾಸ್ತಿ ಅಲ್ಲೇ ಪ್ರಾಬ್ಲಮ್ ಆಗೋದು. ಅದಾದ್ಮೇಲೆ ಆರಾಮಾಗಿದೆ, ಚೆನ್ನಾಗಿದೆ ವ್ಯೂ. ಮೇಲಿಂದ ಟ್ರೆಕ್ಕಿಂಗ್ ಮುಗಿಸ್ಕೊಂಡ್ ಬಂದ್ರೆ ಲೆಫ್ಟ್ ಸೈಡಲ್ಲಿ ಒಂದು ದಾರಿ ಇದೆ ಹಿಂಗೆ ಮೇಲೆ ಹೋಗಿ, ಅಲ್ಲಿ ಮೇಲೆ ಹೋದ್ರೆ ಒಂದು ಆಂಜನೇಯ ದೇವಸ್ಥಾನ ಇದೆ, ದೇವಸ್ಥಾನ ಹೋಗ್ಬಿಟ್ಟು ಬರೋಣ. ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ಲಿ ಐತೆ ನೋಡ್ರಿ. ನೋಡ್ರಿ ಮೇಲೆ ಯಾವ ಥರ ಇದೆ. ಮೇಲೆ ಕುಂತ್ಕೊಂಡು ಒಂದು ಹಳ್ಳ ನೋಡಿದ್ರಲ್ಲ, ಮಾನಸ ಸರೋವರ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತೀವಿ. ಆಕ್ಚುಲಿ ಮಾನಸ ಸರೋವರ ಅನ್ನಲ್ಲ, ನಾರಿ ಹಳ್ಳ ಅಂತ ಹೇಳಿ ಕರೀತಾರೆ ಆಕ್ಚುಲಿ ಅದಕ್ಕೆ. ಮೇಲೆ ನಿಂತ್ಕೊಂಡು ನೋಡಿದಾಗ ವ್ಯೂ ನೋಡಿದಾಗ ಸಿಗ್ತಲ್ಲ ಅದು ಹಳ್ಳ, ಅದರದ್ದೇ ಡ್ಯಾಮ್ ಇದೆ ಮುಂದೆ ಬಂದ್ರೆ ಅಂದವೇ ಸಿಗುತ್ತೆ ಬಳ್ಳಾರಿ ಹೋಗೋ ರೋಡಲ್ಲಿ. ಇದು ನೋಡ್ರಿ ಡ್ಯಾಮ್, ಅದೆಲ್ಲ ನಾರಿ ಹಳ್ಳನೇ. ಆ ನೀರು ಇಲ್ಲಿ ಡ್ಯಾಮಿಗೆ ಓವರ್ಫ್ಲೋ ಆದಾಗ ಇಲ್ಲಿ ಗೇಟ್ ಓಪನ್ ಮಾಡ್ತಾರೆ. ಇಲ್ಲಿ ಇಲ್ಲ ಅಂಡರ್ ಕನ್ಸ್ಟ್ರಕ್ಷನ್ ಇದೆ, ಅಲ್ಲೆಲ್ಲ ಪಾರ್ಕ್ ಎಲ್ಲ ಮಾಡ್ತಾರೆ ಅನ್ಸುತ್ತೆ ಇಲ್ಲೆಲ್ಲ. ಈಗ sandur ಅನ್ಕೂಡ ನೆನಪಾಗೋದು, ಇನ್ನೊಂದು ನೆನಪಾಗೋದು sandur ವ್ಯೂ ಪಾಯಿಂಟ್ ಬಿಟ್ರೆ ಮತ್ತೆ ಇನ್ನೊಂದು ಬಿಟ್ರೆ ಮಾನಸ ಸರೋವರ. ಮಾನಸ ಸರೋವರ ಯಾವ್ದಂದ್ರೆ ಈ ಪುಟ್ಟಣ್ಣ ಕಣಗಾಲವರು ಮೂವಿ ತೆಗೆದಿದ್ದಾರೆ, ಅದ್ರಲ್ಲಿ ಲೀಡ್ ಕ್ಯಾರೆಕ್ಟರ್ ಆಗಿ ಶ್ರೀನಾಥ್ ಅವರು ಆಕ್ಟ್ ಮಾಡಿದಾರಲ್ಲ, ಅದರಲ್ಲಿ ಒಂದು ಸೀನ್ ಇಲ್ಲಿ ಶೂಟ್ ಮಾಡಿದ್ದಾರೆ. ಈ ನಾರಿಹಳ್ಳ ಅಂತಾನೂ ಕರೀತಾರೆ. ಶ್ರೀನಾಥ್ ಅವ್ರು ಏನ್ ಮಾಡಿದಾರೆ ಅಂದ್ರೆ ಇದನ್ನ ವ್ಯೂ ನೋಡ್ಬಿಟ್ಟು ನಾರಿಹಳ್ಳ ಸೂಟ್ ಆಗಲ್ಲ ಇದಕ್ಕೆ ಮಾನಸ ಸರೋವರ ಅಂತ ಹೇಳ್ಬಿಟ್ಟು ಹೆಸರು ಕೊಟ್ಟಿದ್ದಾರೆ. ಅವಾಗಿಂದನೂ ಮಾನಸ ಸರೋವರ ಅಂತಾನೂ ಕರೀತಾರೆ ಇದಕ್ಕೆ. ವಿಶೇಷವಾಗಿ ಸೆಪ್ಟೆಂಬರ್ ಮಂತಲ್ಲಿ ಮಾನ್ಸೂನ್ ಟೈಮಲ್ಲಿ ಮಳೆ ಆದಾಗ ಕೆಂಪು ಮಣ್ಣನ್ನ ಹೊರ ಹಾಕುತ್ತೆ, ಹಸಿರನ್ನ ಅಪ್ಪಿಕೊಳ್ಳುತ್ತೆ. ಆದ್ದರಿಂದ ಸೆಪ್ಟೆಂಬರ್ ಮಂತ್ಗೂ ಮತ್ತು ಸಂಡೂರಿಗೂ ಇರುವಂಥ ವಿಶಿಷ್ಟವಾದ ನಂಟು. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಮತ್ತೆ ಮುಂದಿನ ವರ್ಷ ಸೆಪ್ಟೆಂಬರ್ ಮಂತಲ್ಲಿ ಸಂಡೂರನ್ನ ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.